Solabanna Sahukar ಅವರ 6ನೇ ವರ್ಷದ ಪುಣ್ಯ ಸ್ಮರಣೆ. ಸುರಪುರ ತಾಲೂಕಿನ ನರಸಿಂಗಪೇಟೆ ಮುಧೋಳ ಕುಟುಂಬದವರು ತಂದೆಯ ದೇವಸ್ಥಾನ ನಿರ್ಮಾಣ ಮಾಡಿ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ಪ್ರತಿನಿತ್ಯ ಈ ದೇವಸ್ಥಾನದಲ್ಲಿ ಪೂಜಾ ಪುನಸ್ಕಾರ ಮಕ್ಕಳು ಮಾಡ್ತಾ ಬರ್ತಿದ್ದಾರೆ. ಸಗರ ನಾಡಲ್ಲಿ Solabanna Sahukar ಹೆಸರು ಕೇಳಿದ್ರೆ ಸಾಕು, ಸುತ್ತ ಹಳ್ಳಿಯ ಜನ ಅಷ್ಟು ಗೌರವ ಕೊಡ್ತಾ ಇದ್ರು. ತಲೆ ಮೇಲೊಂದು ಗಾಂಧಿ ಟೋಪಿ, ಶೆಲ್ಲವೊಂದನ್ನ ಕೈಯಲ್ಲಿ ಇಲ್ಲವೇ ಕೊರಳಲ್ಲಿ ಹಾಕಿಕೊಂಡು ಇವರು ನಡೆದು ಹೊರಡ್ತಾ ಇದ್ರೆ ಇವರಿಗೆ ಜನ ಸಲಾಮಿನ ಮೇಲೆ ಸಲಾಮು ಮಾಡ್ತಾ ಇದ್ರು. ಅವರು ಸಹ ಅಷ್ಟೇ ತಲೆ ಬಗ್ಗಿಸಿ ಪ್ರತಿ ಸಲಾಮು ಹೇಳ್ತಾ ಇದ್ರು. ಮೇಲಾಗಿ ಅನವೂ ತನವು ವಿಚಾರಿಸ್ತಾ ಇದ್ರು. ಹೀಗಾಗಿ ಸುತ್ತಲಿನ ಹಳ್ಳಿಗೆ ಅವರು ಸಾಹುಕಾರ್ ಎಂದೆನಿಸಿಕೊಂಡಿದ್ರು. 23/9/2018ರಲ್ಲಿ Solabanna Sahukar ಅವರು ಇಷ್ಟಲಿಂಗ ಪೂಜಾ ಮಾಡುವಾಗ್ಲೇ ಲಿಂಗ ಹಿಡ್ಕೊಂಡೇ ಲಿಂಗೈಕ್ಯರಾದ್ರು. ಶರಣರ ಜೀವನ ಮರಣದಲ್ಲಿ ಕಾಣು. ಹಳ್ಳಿಗಾಡಿನ ಅವಳದಂತಿದ್ದ ಈ ವ್ಯಕ್ತಿನ ಇನ್ನೆಲ್ಲಿಂದ ತರುವುದು, ಎಲ್ಲಿ ಹುಡುಕುವುದು? ಸುತ್ತ ಹಳ್ಳಿ ಜನರ ಪ್ರಶ್ನೆಯಾಗಿದೆ. ಮುಧೋಳ ಕುಟುಂಬದವರು Solabanna Sahukar ಅವರ ದೇವಸ್ಥಾನವನ್ನ ನಿರ್ಮಿಸಿ ಪ್ರತಿನಿತ್ಯ ತಂದೆಯ ಪೂಜೆ ಮಾಡ್ತಾ ಇದ್ದಾರೆ. ಯುವ ಪೀಳಿಗೆಗೆ ಮುಧೋಳ ಕುಟುಂಬದವರು ಮಾದರಿಯಾಗಿದ್ದಾರೆ. Solabanna Sahukar ಅವರ 6ನೇ ವರ್ಷದ ಪುಣ್ಯ ಸ್ಮರಣೆ 23/9/2024ರಂದು ಸೋಮವಾರ ಸ್ಥಳ ಸುರಪುರ ತಾಲೂಕು ನರಸಿಂಗಪೇಟ್ ನಡೆಯಲಿದೆ ಎಂದು ಕುಟುಂಬದ ಮೂಲಗಳು ಅವರ ಮೊಮ್ಮಗ ವೀರೇಶ್ ಟಕಳಕಿ ಕೆಂಭಾವಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪುಣ್ಯ ಸ್ಮರಣೆಯಲ್ಲಿ ಮುಧೋಳ ಕುಟುಂಬದವರು ಹಾಗೂ ಬಂಧು ಬಳಗ, ಆತ್ಮೀಯರು, ಮಠದ ಸ್ವಾಮಿಗಳು, ಗಣ್ಯರು, ರಾಜಕೀಯ ಧುರೀಣರು ಈ ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾಗುವರು. ದೇವಸ್ಥಾನದಲ್ಲಿ ಮೂರ್ತಿಗೆ ಮಹಾಸ್ವಾಮಿಗಳಿಂದ ಅಭಿಷೇಕದೊಂದಿಗೆ ಪುರಸ್ಕಾರ ಮಾಡಿ ಅನ್ನ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.